ಕನ್ನಡದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಭಾರತೀಯ ಷೇರು ಮಾರುಕಟ್ಟೆ ಕಳೆದ ಹಲವು ವಹಿವಾಟುಗಳಲ್ಲಿ ದೊಡ್ಡ ಮಟ್ಟಿನ ಕುಸಿತವನ್ನ ಕಾಣ್ತಾ ಇದೆ ಅದರಲ್ಲೂ ಕೂಡ ಏನು ಮಂಗಳವಾರ ಅಂದ್ರೆ ಇವತ್ತು ಏನು ಸತತ ಐದನೇ ಸೆಷನ್ ಅಲ್ಲಿ ಮಾರುಕಟ್ಟೆ ದೊಡ್ಡ ನಷ್ಟಕ್ಕೆ ಕರೆಕ್ಷನ್ ಗೆ ಕಾರಣ ಆಗಿದೆ ಏನು ಸೆನ್ಸೆಕ್ಸ್ ಇವತ್ತು ಏನು ಸಾವಿರದ ಹದಿನೆಂಟು ಪಾಯಿಂಟ್ಸ್ ಅಷ್ಟು ನಷ್ಟ ಆಗಿದೆ ಅಂದ್ರೆ ಇನ್ನು ಟೋಟಲಿ ಈ ಒಂದು ಕಳೆದ ಒಂದು ಐದು ಸೆಷನ್ ಅನ್ನ ನೋಡಿದ್ರೆ ಸೆನ್ಸೆಕ್ಸ್ ಎರಡ್ ಸಾವಿರದ ಇನ್ನೂರ ತೊಂಬತ್ತು ಪಾಯಿಂಟ್ಸ್ ನಷ್ಟು ಇಳಿಕೆ ಆಗಿದೆ ಇಷ್ಟು ದೊಡ್ಡ ಮಟ್ಟಿಗೆ ಮಾರ್ಕೆಟ್ ಕರೆಕ್ಷನ್ ಆಗ್ತಿದೆ ನಿಫ್ಟಿ ಕೂಡ ಇವತ್ತು ಇಪ್ಪತ್ ಸಾವಿರ ಗಡಿಯಷ್ಟು ಹತ್ರಕ್ಕೆ ಬಂದಿದೆ ಮುನ್ನೂರ ಒಂಬತ್ತು ಪಾಯಿಂಟ್ಸ್ ನಷ್ಟು ಇಳಿಕೆ ಆಗಿದೆ ಸತತವಾಗಿ ಷೇರು ಒಂದು ಕರೆಕ್ಷನ್ ಗೆ ಕಾರಣ ಆಗ್ತಿದೆ ಬಿ ಎಸ್ ಸಿ ಸೆನ್ಸೆಕ್ಸ್ ಆಗಿರ್ಬೋದು ನಿಫ್ಟಿ ಫಿಫ್ಟಿ ಆಗಿರ್ಬೋದು ಬ್ಯಾಂಕ್ ನಿಫ್ಟಿ ಆಗಿರ್ಬೋದು ರಿಯಲ್ಟಿ ಏನು ಇಂಡೆಕ್ಸ್ ಆಗಿರ್ಬೋದು ಹಲವು ಬಹುತೇಕ ಎಲ್ಲಾ ಸೆಕ್ಟರ್ಗಳು ಇವತ್ತು ಏನು ರೆಡ್ ಮಾರ್ಕ್ ನಲ್ಲಿ ವಹಿವಾಟನ್ನ ನಡೆಸಿದೆ ಆ ಒಟ್ಟಿನಲ್ಲಿ ಒಟ್ಟಾರೆ ದೊಡ್ಡ ಮಟ್ಟಿನ ಒಂದು ಕರೆಕ್ಷನ್ ಅನ್ನ ನಾವು ಏನು ಕಳೆದ ಒಂದು ಅಹ್ ಎರಡು ತಿಂಗಳಲ್ಲ ನೋಡಬಹುದು ಅದ್ರಲ್ಲೂ ಫೆಬ್ರವರಿ ತಿಂಗಳಿನಲ್ಲಂತೂ ಆ ವಿದೇಶಿ ಹೂಡಿಕೆದಾರರು ಸಾಕಷ್ಟು ಪ್ರಮಾಣದಲ್ಲಿ ಈಕ್ವಿಟಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ ಹೀಗಾಗಿ ದೊಡ್ಡ ಮಟ್ಟಿನ ಕರೆಕ್ಷನ್ ಅನ್ನ ಕಾಣ್ತಾ ಇದೆ ಇವತ್ತಿನ ಒಂದು ಷೇರುಪೇಟೆಯನ್ನು ನೋಡೋದಾದ್ರೆ ನಾವು ಇವತ್ತು ಸೆನ್ಸೆಕ್ಸ್ ಸಾವಿರದ ಹದಿನೆಂಟು ಪಾಯಿಂಟ್ಸ್ ಏನು ಇಳಿಕೆಯಾಗಿ ಇನ್ನು ಎಪ್ಪತ್ತಾರು ಸಾವಿರದ ಇನ್ನೂರ ತೊಂಬತ್ ಮೂರು ಮಾರ್ಕ್ ನಲ್ಲಿ ಕೊನೆಗೊಂಡ್ರೆ ನಿಫ್ಟಿ ಸೂಚ್ಯಂಕ ಮುನ್ನೂರ ಒಂಬತ್ತು ಪಾಯಿಂಟ್ಸ್ ನಷ್ಟಾಗಿ ಏನು ಇಪ್ಪತ್ ಮೂರ್ ಸಾವಿರದ ಎಪ್ಪತ್ತೊಂದು ಮಾರ್ಕ್ ನಲ್ಲಿ ಏನು ಮುಕ್ತಾಯ ಆಗಿದೆ ಒಟ್ಟಾರೆ ಇವತ್ತಿನ ವಹಿವಾಟ್ ನಲ್ಲಿ ಐನೂರ ಹದಿನಾಲ್ಕು ಶೇರ್ಗಳು ಮಾತ್ರ ಏರಿಕೆ ಹಾಕೊಂಡ್ರೆ ಮೂರ್ ಸಾವಿರದ ಮುನ್ನೂರ ಮೂವತ್ತ್ ಮೂರು ಶೇರ್ ಏನು ಕುಸಿತವನ್ನ ಕಂಡಿದೆ ಹಾಗೆ ಇದು ಈ ಒಂದು ಕುಸಿತ ನೋಡಿದ್ರೆ ಎಷ್ಟು ಮಟ್ಟಿಗೆ ಏನು ಷೇರುಪೇಟೆಯಲ್ಲಿ ಕರೆಕ್ಷನ್ ಆಗ್ತಿದೆ ಅನ್ನೋದು ನೋಡಬಹುದು ಈ ಮಾರುಕಟ್ಟೆಯ ದೊಡ್ಡ ಕುಸಿತಕ್ಕೆ ಪ್ರಮುಖ ಕಾರಣಗಳೇನು ಅನ್ನೋದನ್ನ ತಿಳಿಸ್ತೀನಿ ಅದಕ್ಕೂ ಮುಂಚೆ ಇವತ್ತಿನ ನಿಫ್ಟಿಯ ಟಾಪ್ ಗೇನರ್ ಮತ್ತು ಲೂಸರ್ಸ್ ಯಾರು ಅನ್ನೋದನ್ನು ನೋಡೋದಾದ್ರೆ ಇವತ್ತು ನಿಫ್ಟಿಯಲ್ಲಿ ಸೂಚಿಕದಲ್ಲಿ ಅಪೋಲೋ ಹಾಸ್ಪಿಟಲ್ ಈಚರ್ ಮೋಟಾರ್ಸ್ ಶ್ರೀರಾಮ್ ಫೈನಾನ್ಸ್ ಆಗಿರ್ಬೋದು ಕೋಲ್ ಇಂಡಿಯಾ ಭಾರತ್ ಎಲೆಕ್ಟ್ರಾನಿಕ್ಸ್ ಏನು ಪ್ರಮುಖವಾಗಿ ಟಾಪ್ ಲೂಸರ್ ಗಳಾಗಿದೆ ನಿಫ್ಟಿಯ ಇದೇ ವೇಳೆಯಲ್ಲಿ ಅದಾನಿ ಎಂಟರ್ಪ್ರೈಸಸ್ ಆಗಿರ್ಬೋದು ಏನೋ ಟ್ರೆಂಟ್ ಆಗಿರ್ಬೋದು ಭಾರತೀಯ ಏರ್ಟೆಲ್ ಗ್ರೇಸಿಮ್ ಇಂಡಸ್ಟ್ರೀಸ್ ಟಾಪ್ ಗೇನರ್ ಗಳಾಗಿದೆ ಏನು ಕ್ಯೂ ತ್ರೀ ಫಲಿತಾಂಶಗಳ ಬಳಿಕ ಏನು ಕೆಲವೊಂದು ಪ್ರಮುಖ ಸ್ಟಾಕ್ಗಳು ಆದರೂ ಭಾರತೀಯ ಏರ್ಟೆಲ್ ಆಗಿರ್ಬೋದು ಇಂತಹ ಸ್ಟಾಕ್ ಗಳು ಏರಿಕೆಯನ್ನು ಸಾಧಿಸಿದೆ ಸತತವಾಗಿ ಏರಿಕೆ ಕಾಣ್ತಾ ಇದೆ ಮತ್ತೊಂದೆಡೆ ಏನೋ ಬಹುತೇಕ ಎಲ್ಲ ರೆಡ್ ವಲಯದಲ್ಲಿ ವಲಯಗಳು ಮುಚ್ಚಿದ್ರು ಕೂಡ ಕೆಲವೊಂದು ಸೆಕ್ಷ ವಲಯಗಳು ಸ್ವಲ್ಪ ಮಟ್ಟಿಗೆ ಕಾಣ್ತಾ ಇದೆ ಆದ್ರೆ ಆಟೋ ಕನ್ಸ್ಯೂಮರ್ ಡ್ಯೂರ ಡ್ಯೂರಬಲ್ಸ್ ಆಗಿರ್ಬೋದು ಕ್ಯಾಪಿಟಲ್ ಗೂಡ್ಸ್ ಆಗಿರ್ಬೋದು ಆಯಿಲ್ ಮತ್ತು ಗ್ಯಾಸ್ ಎನರ್ಜಿ ಹೀಗೆ ಈ ಪಿ ಎಸ್ ಯು ರಿಯಾಲಿಟಿ ಏನೋ ಸೂಚಿಂಕಗಳು ಎರಡರಿಂದ ಮೂರು ಪರ್ಸೆಂಟ್ ನಷ್ಟು ಕುಸಿತವನ್ನ ಕಂಡಿದೆ ಇನ್ನು ನಿಫ್ಟಿ ಮಿಡ್ ಕ್ಯಾಪ್ ಕೂಡ ದೊಡ್ಡ ಮಟ್ಟಿಗೆ ಮೂರು ಪರ್ಸೆಂಟ್ ಆಗಿದೆ ಸ್ಮಾಲ್ ಕ್ಯಾಪ್ ಸೂಚ್ಯಕ ಕೂಡ ಏನು ಮೂರುವರೆ ಪರ್ಸೆಂಟ್ ನಷ್ಟು ನಷ್ಟವನ್ನ ಕಂಡಿದೆ ಈ ಒಟ್ಟಾರೆ ನೋಡಿದ್ರೆ ಕಳೆದ ಒಂದು ಐದು ಸೆಷನ್ ಅಲ್ಲಿ ಏನು ಸೆನ್ಸೆಕ್ಸ್ ಎರಡ್ ಸಾವಿರದ ಇನ್ನೂರ ತೊಂಬತ್ತು ಪಾಯಿಂಟ್ ನಷ್ಟು ದೊಡ್ಡ ಕುಸಿತಕ್ಕೆ ಕಾರಣ ಆಗಿರುವಂತದ್ದು ನಿಫ್ಟಿ ಫಿಫ್ಟಿ ಕೂಡ ಆರ್ನೂರ ಅರವತ್ತೇಳು ಪಾಯಿಂಟ್ ನಷ್ಟು ನಷ್ಟಗೊಂಡಿರುವಂಥದ್ದು ಒಟ್ಟಾರೆ ಒಂದು ಐದು ದಿನಗಳಲ್ಲಿ ಈ ಒಂದು ಐದು ದಿನಗಳಲ್ಲಿ ಹೂಡಿಕೆದಾರರು ಬರೋಬ್ಬರಿ ಹದಿನೆಂಟು ಲಕ್ಷ ಕೋಟಿ ರೂಪಾಯಿ ನಷ್ಟವನ್ನ ಅನುಭವಿಸಿದ್ದಾರೆ ಒಟ್ಟಾರೆ ಮಾರ್ಕೆಟ್ ಕ್ಯಾಪ್ ಅನ್ನೋ ನೋಡಿದ್ರೆ ಏನು ಬಿ ಎಸ್ ಸಿ ಏನು ಮಾರ್ಕೆಟ್ ಕ್ಯಾಪ್ ಇಂದ ಹದಿನೆಂಟು ಲಕ್ಷ ಕೋಟಿ ಕರಗಿ ಹೋಗಿದೆ ಹೂಡಿಕೆದಾರರು ಇಷ್ಟು ದೊಡ್ಡ ಮಟ್ಟಿನ ನಷ್ಟವನ್ನ ಅನುಭವಿಸಿದ್ದಾರೆ ಕೋವಿಡ್ ಸಂದರ್ಭದಲ್ಲಿ ನಾವು ನೋಡಬಹುದು ದೊಡ್ಡ ಮಟ್ಟಿನ ಕರೆಕ್ಷನ್ ಆಗ್ತಾ ಇತ್ತು ಆದ್ರೆ ಕಳೆದ ಅಕ್ಟೋಬರ್ ಇಂದ ಏನು ಎಫ್ ಪಿ ಎಫ್ ಪಿ ಐಗಳು ಗಳು ವಿದೇಶಿ ಬಂಡವಾಳ ಹೂಡಿಕೆದಾರರು ಸತತವಾಗಿ ಭಾರತದ ಇಕ್ವಿಟಿ ಮಾರುಕಟ್ಟೆಯಿಂದ ಹೊರ ನಡೀತಾ ಇದ್ದಾರೆ ಅದರ ಪರಿಣಾಮವಾಗಿ ಸಾಕಷ್ಟು ಕರೆಕ್ಷನ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಇದರ ಒಂದು ಕರೆಕ್ಷನ್ ಇನ್ನಷ್ಟು ಹೆಚ್ಚಾಗಿದೆ ಈ ಒಂದು ಭಾರತೀಯ ಷೇರು ಮಾರುಕಟ್ಟೆಯ ಕುಸಿತಕ್ಕೆ ನಾನು ಐದು ಪ್ರಮುಖ ಕಾರಣಗಳನ್ನು ತಿಳಿಸ್ತೀನಿ ಮೊದಲಾಗಿ ನಾನು ಹೇಳಿದಾಗೆ ವಿದೇಶಿ ಬಂಡವಾಳ ಹೊರಹರಿವು ಅಂದ್ರೆ ಎಫ್ ಪಿ ಐ ಏನು ಭಾರತದ ಷೇರು ಮಾರುಕಟ್ಟೆಯಿಂದ ಭಾರಿ ಪ್ರಮಾಣದಲ್ಲಿ ಏನು ವಿದೇಶಿ ಬಂಡವಾಳವನ್ನ ಹೊರತೆಗಿತಾ ಇರುವಂತದ್ದು ಕಳೆದ ವರ್ಷ ಅಕ್ಟೋಬರ್ನಿಂದ ಈ ಒಂದು ಕರೆಕ್ಷನ್ ಜಾಸ್ತಿ ಆಗಿದೆ ನಿರಂತರವಾಗಿ ಸಾಗಿರೋದ್ರಿಂದ ಈಕ್ವಿಟಿ ಮಾರುಕಟ್ಟೆಯಲ್ಲಿ ಈ ದೊಡ್ಡ ಮಟ್ಟಿನ ಕುಸಿತ ಕಂಡು ಬರ್ತದೆ ಇನ್ನು ನಿನ್ನೆ ನೋಡಬಹುದು ಫೆಬ್ರವರಿ ಹತ್ತನೇ ತಾರೀಕು ಎಫ್ ಬಿ ಐ ಅವರು ಬರೋಬ್ಬರಿ ಹನ್ನೆರಡು ಸಾವಿರದ ನಾನೂರ ಅರವತ್ ಮೂರು ಕೋಟಿ ರೂಪಾಯಿ ಅಷ್ಟು ಏನು ಮೌಲ್ಯದ ಈಕ್ವಿಟಿಯನ್ನ ಏನು ಭಾರತದ ಈಕ್ವಿಟಿ ಮಾರ್ಕೆಟ್ ಅಲ್ಲಿ ಏನು ಸೆಲ್ ಅನ್ನ ಮಾಡಿದ್ದಾರೆ ಹೀಗಾಗಿ ಫೆಬ್ರವರಿ ತಿಂಗಳಲ್ಲಿ ಈಗಾಗಲೇ ಹತ್ತು ಸಾವಿರ ಕೋಟಿಗೂ ಹೆಚ್ಚು ಮೌಲ್ಯದ ಈಕ್ವಿಟಿಯನ್ನ ಈಗಾಗಲೇ ಮಾರಾಟವನ್ನ ಮಾಡಿದ್ದಾರೆ ಈಚೆಗೆ ಇದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಅಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಫ್ ಪಿ ಐ ಮಾರಾಟ ಕಂಡು ಬಂದಿದೆ ಇದು ಒಂದು ಕಳೆದ ಒಂದು ದಶಕದಲ್ಲೇ ಇಷ್ಟು ದೊಡ್ಡ ಮಟ್ಟಿನ ಎಫ್ ಪಿ ಐ ಹೊರಹರಿವು ಇಷ್ಟು ದೊಡ್ಡ ಮಟ್ಟಿನ ಹೊರಹರಿವು ಕಂಡು ಬಂದಿರಲಿಲ್ಲ ಹೀಗಾಗಿ ಕೋವಿಡ್ ಸಂದರ್ಭದಲ್ಲೂ ಕಾಣದಂತಹ ಹೊರಹರಿವು ಅರಿವು ಎಫ್ ಪಿ ಐ ಇಲ್ಲಿ ಕಂಡು ಬರ್ತಾ ಇರುವಂತ ನಾವು ನೋಡಬಹುದು ಈ ಎರಡನೇ ಪ್ರಮುಖ ಕಾರಣ ಏನಂದ್ರೆ ಏನು ಕ್ಯೂ ತ್ರೀ ಫಲಿತಾಂಶಗಳು ದುರ್ಬಲ ಆಗಿರೋದು ಪ್ರಮುಖ ಕಾರ್ಪೊರೇಟ್ ಕಂಪ್ನಿಗಳಾಗಿ ನೋಡಬಹುದು ದುರ್ಬಲವಾದಂತಹ ಫಲಿತಾಂಶಗಳನ್ನ ಪ್ರಕಟಿಸಿದೆ ಕೆಲವೊಂದು ಉತ್ತಮವಾದ ಪ್ರಕಟಣೆ ಮಾಡಿದ್ರು ಕೂಡ ಕಳೆದ ಎರಡು ತ್ರೈಮಾಸಿಕದಲ್ಲಿ ಉತ್ತಮವಾದಂತಹ ಫಲಿತಾಂಶ ಕೊಟ್ಟರು ಕೂಡ ಮಾರ್ಜಿನಲ್ ಆಗಿ ಉತ್ತಮ ಕೂಡ ಅದು ಮಾರುಕಟ್ಟೆಯ ಭಾವನೆಯನ್ನ ಉತ್ತಮಗೊಳಿಸಿಲ್ಲ ಹೀಗಾಗಿ ಈ ಕ್ಯೂ ತ್ರೀ ಫಲಿತಾಂಶಗಳು ಕೂಡ ಮಾರುಕಟ್ಟೆ ಮೇಲೆ ನಿರಂತರವಾಗಿ ಪರಿಣಾಮವನ್ನು ಬೀರ್ತಾನೆ ಇದಾವೆ ಮೂರನೇ ಅಂದ್ರೆ ಸಾರ್ವಕಾಲಿಕವಾಗಿ ಕುಸಿತವನ್ನು ಕಂಡಿರುವಂಥದ್ದು ಭಾರತದ ರೂಪಾಯಿ ಅಂದ್ರೆ ಯು ಎಸ್ ಡಾಲರ್ ಎದುರು ಭಾರತದ ರೂಪಾಯಿ ಸಾರ್ವಕಾಲಿಕ ಕುಸಿತವನ್ನ ಕಂಡಿದೆ ಅದರಲ್ಲೂ ಕೂಡ ಏನು ವಿದೇಶಿ ಬಂಡವಾಳ ಹೊರಹರಿವು ಇದರಿಂದ ಪ್ರಮುಖವಾಗಿ ಪ್ರೇರಣೆ ಆಗ್ತಾ ಇದೆ ಅಂದ್ರೆ ಭಾರತದ ರೂಪಾಯಿ ಏನು ಯು ಎಸ್ ಡಾಲರ್ ಎದುರು ದುರ್ಬಲಗೊಂಡಿರುವುದು ಮಾರುಕಟ್ಟೆಯಲ್ಲಿ ದುರ್ಬಲ ಒಂದು ಭಾವನೆಗಳನ್ನು ಸೃಷ್ಟಿಸಿದೆ ಇದರಿಂದಾಗಿ ಸೋಮವಾರ ನೋಡಬಹುದು ಎಂಬತ್ತೆಂಟು ರೂಪಾಯಿ ಅವರು ಗಡಿಯವರೆಗೂ ರೂಪಾಯಿ ತಲುಪಿತ್ತು ಆದ್ರೆ ಇವತ್ತು ಮಂಗಳವಾರ ಭಾರತದ ರೂಪಾಯಿ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡು ಅರವತ್ತೊಂದು ಪೈಸೆ ಚೇತರಿಸಿಕೊಂಡು ಎಂಬತ್ತಾರು ರೂಪಾಯಿ ಇಪ್ಪತ್ನಾಲ್ಕು ರೂಪಾಯಿಗೆ ಏನು ಮುಕ್ತಾಯ ಕಂಡಿತ್ತು ಹೀಗಾಗಿ ಈ ಒಂದು ದೊಡ್ಡ ಕುಸಿತವು ಕೂಡ ವಿದೇಶಿ ಹೂಡಿಕೆದಾರರು ಭಾರತದ ಮಾರುಕಟ್ಟೆಯಿಂದ ಹೊರ ನಡೆಯಲು ಒಂದು ಪ್ರೇರಣೆಯನ್ನು ಕೊಡ್ತಾರೆ ಇದ್ರ ಜೊತೆಗೆ ಮೌಲ್ಯಮಾಪದ ಕರೆಕ್ಷನ್ ಹೊರತಾಗಿಯೂ ಕೂಡ ಕುಸಿತ ಕಂಡಿದ್ದಾರೆ ಅಂದ್ರೆ ನೀವು ಇಷ್ಟೊಂದು ಕರೆಕ್ಷನ್ ನೋಡಬಹುದು ದೊಡ್ಡ ಮಟ್ಟಿನ ಕುಸಿತ ಮೂರು ತಿಂಗಳಿಂದ ಕಂಡು ಬರ್ತಾ ಆದ್ರೂ ಕೂಡ ವ್ಯಾಲ್ಯೂಯೇಷನ್ ಇನ್ನೂ ಜಾಸ್ತಿ ಆಗಿದೆ ಅಂತಾನೆ ಭಾವಿಸ್ತಾ ಇದ್ದಾರೆ ವಿದೇಶಿ ಹೂಡಿಕೆದಾರರು ಏನೋ ಏನೋ ಈ ಸೆಪ್ಟೆಂಬರ್ ಇಪ್ಪತ್ತೇಳು ಲಾಸ್ಟ್ ಇಯರ್ ನೋಡಬಹುದು ಬಿ ಎಸ್ ಸಿನ್ಸೆಕ್ಸ್ ಎಂಬತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಗರಿಷ್ಠ ಮಟ್ಟದಿಂದ ಒಂದು ಒಂಬತ್ತರಿಂದ ಹತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದ್ರು ಕೂಡ ಮಾರುಕಟ್ಟೆ ವ್ಯಾಲ್ಯೂಯೇಷನ್ ಇನ್ನೂ ಜಾಸ್ತಿ ಆಗಿದೆ ಎಂದೇ ಎಫ್ ಪಿ ಐ ಗಳು ಏನೋ ಅಭಿಪ್ರಾಯ ಪಟ್ಟಿರುವಂತದ್ದು ಹೀಗಾಗಿ ನಿರಂತರವಾದಂತಹ ಮಾರಾಟ ಕಂಡು ಬರ್ತಿದೆ ಏನೋ ವಿಶ್ಲೇಷಕರು ಹೇಳುವ ಪ್ರಕಾರ ಭಾರತದ ಈಕ್ವಿಟಿ ಮಾರುಕಟ್ಟೆ ವಿಶ್ವದ ಅತ್ಯಂತ ದುಬಾರಿ ಈಕ್ವಿಟಿ ಮಾರುಕಟ್ಟೆ ಹೀಗಾಗೇನೆ ಏನು ಎಷ್ಟು ಮಟ್ಟಿಗೆ ಲೆಕ್ಕವಿಲ್ಲದಷ್ಟು ಎಷ್ಟು ಮಟ್ಟಿಗೆ ಇನ್ನು ನಷ್ಟವನ್ನ ಕಾಣಬಹುದು ಅನ್ನೋದನ್ನ ವಿಶ್ಲೇಷಕರು ಕೂಡ ನಿಖರವಾಗಿ ಹೇಳಲು ಸಾಧ್ಯ ಆಗ್ತಾ ಇಲ್ಲ ಹೀಗಾಗಿ ಷೇರುಪೇಟೆಯಲ್ಲಿ ಏನು ಡೀಪ್ ಕರೆಕ್ಷನ್ ಕಂಡು ಬರ್ತಾ ಇದೆ ಇದ್ರ ಜೊತೆಗೆ ಏನು ಷೇರು ಮಾರುಕಟ್ಟಲ್ಲಿ ಈ ದಿಢೀರ್ ಒಂದು ದೊಡ್ಡ ಕುಸಿತ ಫೆಬ್ರವರಿ ತಿಂಗಳಲ್ಲಿ ಕಂಡು ಬರೋದಕ್ಕೆ ಪ್ರಮುಖ ಕಾರಣ ಏನು ಯು ಎಸ್ ನ ಏನು ಅಧ್ಯಕ್ಷ ನೂತನ ಅಧ್ಯಕ್ಷ ಅಂತ ಡೊನಾಲ್ಡ್ ಟ್ರಂಪ್ ಅವರ ಏನು ತೆರಿಗೆ ಸಮರ ಅಂದ್ರೆ ಮೊದಲಿಗೆ ಏನು ಕೆನಡಾ ವಿರುದ್ಧ ಮೆಕ್ಸಿಕೋ ವಿರುದ್ಧ ಏನು ತೆರಿಗೆ ಸಮರವನ್ನ ಸಾರಿದ್ರು ಇದನ್ನು ಇನ್ನೂ ಹಲವು ರಾಷ್ಟ್ರಗಳಿಗೆ ವಿಸ್ತರಣೆ ಮಾಡುವ ಹೇಳಿಕೆಗಳು ಕೂಡ ಹೂಡಿಕೆದಾರ ಭಾವನೆಗಳಿಗೆ ಪೆಟ್ಟು ಕೊಡ್ತಾ ಇದೆ ಅಂದ್ರೆ ಏನು ಅಲ್ಯೂಮಿನಿಯಂ ಸ್ಟೀಲ್ ಮೇಲೆ ಏನೋ ಇಂಪೋರ್ಟ್ ಮಾಡ್ಕೊಂಡ್ರ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಟ್ಯಾಕ್ಸ್ ಅನ್ನ ವಿಧಿಸ್ತೀನಿ ಅಂತ ಈಗ ಹೇಳಿಕೆಯನ್ನ ಕೊಡ್ತಿದ್ದಾರೆ ಆ ಒಂದು ಹೇಳಿಕೆಗಳು ಕೂಡ ಪರಸ್ಪರವಾಗಿ ಮಾರುಕಟ್ಟೆಯಲ್ಲಿ ನೆಗೆಟಿವ್ ಅನ್ನ ಸೃಷ್ಟಿ ಸೃಷ್ಟಿಸಿ ಮಾಡ್ತಾ ಇದೆ ಇದು ಜಾಗತಿಕ ವ್ಯಾಪಾರ ಸಂಬಂಧಗಳನ್ನ ಒಂದು ಹೊಸ ಮರು ವ್ಯಾಖ್ಯಾನವನ್ನ ಮಾಡ್ತಾ ಇದೆ ಹೀಗಾಗಿ ಇದು ಇದು ಕೂಡ ಒಂದು ಮಾರುಕಟ್ಟೆಯಲ್ಲಿ ನೆಗೆಟಿವ್ ಪರಿಣಾಮವನ್ನ ಬೀರ್ತಾ ಇದೆ ಈ ಕ್ರಮವು ಏನು ಅಮೆರಿಕದ ರಫ್ತುಗಳನ್ನ ಹೆಚ್ಚಿಸಲು ಪ್ರಮುಖವಾದ ಕ್ರಮ ಕೂಡ ಬೇರೆ ದೇಶಗಳಿಗೆ ಏನು ಭಾರತ ಚೀನಾ ಆಗಿರ್ಬೋದು ಇತರೆ ರಾಷ್ಟ್ರಗಳು ಯಾವುದು ಅಮೆರಿಕಾಗೆ ರಫ್ತು ಮಾಡ್ತಾ ಅವರು ಮೇಲೆ ಹೊರೆಯಾಗಿ ಪರಿಣಮಿಸಬಹುದು ಅನ್ನೋದು ಕೂಡ ಹೂಡಿಕೆದಾರರಿಗೆ ಚಿಂತೆಯನ್ನು ಮೂಡಿಸಿದೆ ಹೀಗಾಗಿ ಅವರು ಇನ್ನು ಇಕ್ವಿಟಿ ಮಾರ್ಕೆಟ್ ಇಂದ ಹಣವನ್ನ ತೆರೆದು ತೆರೆದು ಏನು ಸುರಕ್ಷಿತ ಹೂಡಿಕೆಗಳು ಗೋಲ್ಡ್ ಆಗಿರ್ಬೋದು ಮತ್ತೊಂದು ಕಡೆ ಹೂಡಿಕೆಯನ್ನು ಮಾಡ್ತಾ ಇದಾರೆ ಯು ಎಸ್ ಮಾರ್ಕೆಟ್ ಕಡೆ ಕೂಡ ಸಾಕ್ತಾ ಇರುವಂತದ್ದು ನಾವು ನೋಡಬಹುದು ಈ ಎಲ್ಲ ಪ್ರಮುಖ ಒಂದು ಅಂಶಗಳು ಭಾರತೀಯ ಶೇರ್ ಮಾರ್ಕೆಟ್ ಇಲ್ಲಿ ಇಷ್ಟು ದೊಡ್ಡ ಮಟ್ಟಿನ ಕರೆಕ್ಷನ್ ಗೆ ಪ್ರಮುಖ ಕಾರಣ ಆಗ್ತಾ ಇದೆ ಅದರಲ್ಲೂ ಕೂಡ ಏನು ಇತ್ತೀಚಿನ ಡೊನಾಲ್ಡ್ ಟ್ರಂಪ್ ರವರ ತೆರಿಗೆ ಸಮರ ಒಂದು ದೊಡ್ಡ ಮಟ್ಟಿಗೆ ಪ್ರಭಾವವನ್ನು ಬೀರ್ತಾ ಇದೆ ಹೀಗಾಗಿ ಈ ಒಂದು ಕರೆಕ್ಷನ್ ನೋಡಬಹುದು ಇದು ಎಷ್ಟು ಮಟ್ಟಿಗೆ ಇನ್ನು ಮುಂದುವರಿಯುತ್ತೆ ಅನ್ನೋದು ಕೂಡ ಅಂದಾಜಿಸಲು ಸಾಧ್ಯ ಇಲ್ಲ ಯಾಕೆಂದ್ರೆ ಇನ್ನು ಡೊನಾಲ್ಡ್ ಟ್ರಂಪ್ ಅವರು ಇನ್ನು ಯಾವ ದೇಶಗಳ ಮೇಲೆ ಎಷ್ಟು ತೆರಿಗೆ ಅನ್ನೋದನ್ನ ಕನ್ಫರ್ಮ್ ಮಾಡಿಲ್ಲ ಹೀಗಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕರೆಕ್ಷನ್ ಆದ್ರೂ ಆಶ್ಚರ್ಯವಿಲ್ಲ ಹೀಗಾಗಿ ಷೇರುಪೇಟೆಯಲ್ಲಿ ಹೂಡಿಕೆ ಮಾಡುವ ಮುನ್ನ ಎಚ್ಚರದಿಂದಿರುವುದು ಬಹಳ ಮುಖ್ಯ ಇನ್ನಷ್ಟು ನೀವು ಷೇರ್ಪೇಟೆ ವಿಶ್ಲೇಷಣೆ ಆಗಿರ್ಬೋದು ಹಾಗೂ ಹಣಕಾಸು ಸಂಬಂಧಿತ ಮಾಹಿತಿಗಳಾಗಿರ್ಬೋದು ಇನ್ನು ಸರ್ಕಾರಿ ಯೋಜನೆಗಳಾಗಿರ್ಬೋದು ಎಲ್ಲಾ ವಿಚಾರಗಳನ್ನ ನೀವು ತಿಳ್ಕೊಳ್ಳಲು ಇ ಟಿ ಕನ್ನಡ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡ್ತಾ ಇರಿ ಇ ಟಿ ಕನ್ನಡ ವೆಬ್ ಪೇಜ್ ಅನ್ನು ಫಾಲೋ ಮಾಡ್ತಾ ಇರಿ ಜೊತೆಗೆ ಯೂಟ್ಯೂಬ್ ಜೊತೆ ನಿರಂತರವಾಗಿ ಇಟಿ ಕನ್ನಡ ಯೂಟ್ಯೂಬ್ ಜೊತೆ ನಿರಂತರವಾಗಿ ಕನೆಕ್ಟ್ ಆಗಿರಿ ಧನ್ಯವಾದ